ಬೆಳಗಾವಿ ಜಿಲ್ಲೆಯ ಎರಡು ಲೋಕಸಭಾ ಕ್ಷೇತ್ರಗಳ ಪೈಕಿ ಚಿಕ್ಕೋಡಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಯ್ಕೆಯಾಗುತ್ತಾರೆ ಎಂಬ ಸಂಪೂರ್ಣ ವಿಶ್ವಾಸವಿತ್ತು. ಆದರೆ ದುರಾದೃಷ್ಟವಶಾತ್ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರ ನಮ್ಮ ಕೈ ತಪ್ಪಿದೆ. ಹಾಗಾಗಿ ಚಿಕ್ಕೋಡಿ ಬಿಜೆಪಿಯಲ್ಲಿ ದೊಡ್ಡ ಸರ್ಜರಿ ಅಗತ್ಯವಿದೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಅನಿಲ್ ಬೆನಕೆ ಹೇಳಿದರು. ಚಿಕ್ಕೋಡಿ ನಗರದ ಬಿಜೆಪಿ ಕಚೇರಿಯಲ್ಲಿ ನಡೆದ ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಕಾರ್ಯಕಾರಿಣಿ ಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬೆಳಗಾವಿ ಲೋಕಸಭೆ ಕ್ಷೇತ್ರದ ಫಲಿತಾಂಶದ ಬಗ್ಗೆ ಭಯ ಇತ್ತು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿ 100%ರಷ್ಟು ಆಯ್ಕೆಯಾಗುವ ವಿಶ್ವಾಸವಿತ್ತು. ಆದರೆ ಫಲಿತಾಂಶ ವಿಭಿನ್ನವಾಗಿತ್ತು. ಬೆಳಗಾವಿ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಸಾಧಿಸಿದೆ. ಆದರೆ ದುರಾದೃಷ್ಟವಶಾತ್ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಬಿಜೆಪಿ ಸೋಲು ಕಂಡಿದೆ. ಈ ಸೋಲು ನಮ್ಮನ್ನೆಲ್ಲ ಬಿಜೆಪಿ ಕಾರ್ಯಕರ್ತರನ್ನ ಆತ್ಮಾವಲೋಕನ ಮಾಡಿಕೊಳ್ಳುವಂತೆ ಮಾಡುತ್ತದೆ. ಪಕ್ಷದಲ್ಲಿ ಎಲ್ಲಿ ಲೋಪವಾಗಿದೆ, ಏನು ಮಾಡಬೇಕು, ಎಲ್ಲಿ ಹಾನಿಯಾಗಿದೆ ಎಂಬುದನ್ನು ಚಿಂತನೆ ಮಾಡಬೇಕು. ಇದಕ್ಕೆ ಪಕ್ಷದಲ್ಲಿ ಮೇಜರ್ ಸರ್ಜರಿ ಆಗಬೇಕು. ಇಲ್ಲವಾದ್ರೆ ಮುಂದಿನ ಚುನಾವಣೆಯಲ್ಲಿ ಪಕ್ಷಕ್ಕೆ ನಷ್ಟ ಆಗಲಿದೆ. ಅದಕ್ಕಾಗಿ ಎಲ್ಲರೂ ಭಿನ್ನಾಭಿಪ್ರಾಯ ಮರೆತು ಪಕ್ಷಕ್ಕಾಗಿ ದುಡಿಯಬೇಕಿದೆ. ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ನರೇಂದ್ರ ಮೋದಿಯವರು ಮಾಡಿರುವ ಕೆಲಸಗಳ ಮಾಹಿತಿಯನ್ನು ಜನರಿಗೆ ತಲುಪಿಸುವ ಮೂಲಕ ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಚುನಾವಣೆಯತ್ತ ಗಮನ ಹರಿಸಬೇಕಿದೆ ಎಂದರು. ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಇಂದು ರಾಜ್ಯದಲ್ಲಿ ಭರವಸೆ ಯೋಜನೆಗಳಿಂದ ಶಾಸಕರಿಗೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಸಿಗುತ್ತಿಲ್ಲ. ಇದರಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತವಾಗುತ್ತಿದೆ ಎಂದು ಅನಿಲ್ ಬೆನಕೆ ಈ ವೇಳೆ ಆರೋಪಿಸಿದರು. ಬಳಿಕ ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ರಾಜೇಶ್ ನೇರ್ಲಿ ಮಾತನಾಡಿ, ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಬಿಜೆಪಿ ವೈಫಲ್ಯದ ಬಗ್ಗೆ ಎಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಎಲ್ಲ ಕಾರ್ಯಕರ್ತರು ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಯನ್ನ ಉಳಿಸಿಕೊಳ್ಳುವ ಅಗತ್ಯವಿದೆ ಎಂದರು. ಇದಾದ ಬಳಿಕ ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್ ಬಿಜೆಪಿ ಜಿಲ್ಲಾ ನೂತನ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರ ವಿತರಿಸಿದರು. ಈ ವೇಳೆ ರಾಯಬಾಗ್ ಶಾಸಕ ದುರ್ಯೋಧನ ಐಹೊಳೆ, ಮಾಜಿ ವಿಧಾನ ಪರಿಷತ್ ಸದಸ್ಯ ವಿವೇಕ್ರಾವ್ ಪಾಟೀಲ್, ರಾಜ್ಯ ಮಹಿಳಾ ಮೋರ್ಚಾ ಉಪಾಧ್ಯಕ್ಷೆ ಶಾಂಭವಿ ಅಶ್ವತ್ಥಪುರ, ಉಜ್ವಲ ಬಡವಣ್ಣಾಚೆ, ಬಸವರಾಜ್ ಹುಂದ್ರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮೃತ್ ಕುಲಕರ್ಣಿ, ಶಿವಾನಂದ ನವಿನಾಳೆ, ಸದಾನಂದ ಹಳಿಂಗ್ಳೆ, ಜಿಲ್ಲಾ ವಕ್ತಾರ ಗೋಪಾಲ್ ಚನಗೌಡರ್, ಅಪ್ಪಾಸಾಹೇಬ್ ಚೌಗಲ, ರಾವ್ಸಾಹೇಬ್ ಕಮತೆ, ಅಪ್ಪಾಸಾಹೇಬ್ ಚೌಗಲ, ಕೈಲಾಸ್ ಮಾಳಗೆ, ಜಿಲ್ಲಾ ಮೋರ್ಚಾ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲೆಯ ಎಲ್ಲ ಬಿಜೆಪಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್. ಧನ್ಯವಾದ. ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಜಿಲ್ಲೆಯ ಕಾರ್ಯಕಾರಿಣಿ ಸಭೆ ವೇದಿಕೆ ಮೇಲೆ ಉಪಸ್ಥಿತರು ಚಿಕ್ಕೋಡಿ ಜಿಲ್ಲೆಯ ಅಧ್ಯಕ್ಷರಾದಂತ, ಶಾಸಕರಾದಂತ ದುರ್ಯೋಧನ ಐಹೊಳೆ ಸರ್ ಅವರೇ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ವಿವೇಕ್ ಪಾಟೀಲ್ ಸರ್ ಅವರೇ, ಗುರು ಕುಲಕರ್ಣಿ ಸರ್ ಅವರೇ, ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದಂತಹ ಡಾಕ್ಟರ್ ನಿರ್ಲಿ ಸರ್ ಅವರೇ, ಬಸವರಾಜ್ ಯಂಕಜಿ ಸರ್ ಅವರೇ, ನಾವು ಬೆಳಗಾವಿ ಮಹಾನಗರ ಫೈರ್ ಬ್ರ್ಯಾಂಡ್ ಅಂತ ಉಜ್ವಲ ಕಡವಾಣಿ ಅವರೇ, ಈಗಾಗಲೇ ರಾಜ್ಯ ಮಹಿಳಾ ಮೋರ್ಚಾ ಪದಾಧಿಕಾರಿಗಳಂತ ಶಾಂಭವಿ ಅಶ್ವತ್ಥ ಮೇಡಮ್ ಅವರೇ, ಬಸವರಾಜ್ ಹುಂದ್ರಿ ಸರ್ ಅವರೇ, ಇತರ ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಜಿಲ್ಲೆಯ ಪದಾಧಿಕಾರಿಗಳೇ, ನನ್ನ ಬಂದಾಗ ಅನುಮೋದನೆ ಮಾಡ್ಬೇಕಂತ ಹೇಳಿ ಮತ್ತೆ ಈಗ ಎರಡು ಲಾಸ್ಟ್ ಒಂದು 2-3 ತಿಂಗಳ ಹಿಂದೆ ನಾ ಬಂದು ಇದೇ ಸ್ಟೇಜ್ ಮೇಲೆ ಒಂದ್ಸಲ ಚರ್ಚೆ ಮಾಡ್ತೀವಿ ಐಹೊಳೆ ಸರ್ ಇದ್ರು. ತದನಂತರ ಇದೇ ಎಲೆಕ್ಷನ್ ಆಯ್ತು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಲ್ಲಿ ಕಳ್ಕೊಂಡಿದ್ದೀವಿ. ಆಗ ಎಲೆಕ್ಷನ್ ಪೈಲಾ ಚರ್ಚೆ ಹೇಗಿತ್ತು ಅಂದ್ರ, ಬೆಳಗಾವಿಗಿಂತ ಚಿಕ್ಕೋಡಿ ಬಗ್ಗೆ ಬಹಳಷ್ಟು ಚರ್ಚೆ ಇತ್ತು. ನಾವು ಬೆಳಗಾವಿ ಬಗ್ಗೆ ಬೇರೆ ಚರ್ಚೆ ಇದೆ. ನಿಮ್ಗೆ ಗೊತ್ತಿರ್ಬೇಕು ಏನೇನ್ ಪರಿಸ್ಥಿತಿ ಆಯ್ತು, ಅಲ್ಟಿ ಪಲ್ಟಿ ಹೊಡೆದಿರೋ. ಆದ್ರೆ ಚಿಕ್ಕೋಡಿ ಬಗ್ಗೆ ನಮ್ಗೆ ಏನ್ ಗ್ಯಾರಂಟಿ ಇತ್ತಂದ್ರೆ, ಇಲ್ಲೇ ನಕ್ಕೆ 100% ನಾವು ಗೆಲ್ತೀವಿ ಅಂತ ಒಂದು ಬೇರೆ ವಿಚಾರ ಇದೆ. ನಮ್ ಕಡೆ ಸಮಸ್ಯೆ ಶುರು ಆಯ್ತು. ನಾವು ಬೇರೆ ಬೇರೆ ವಿಚಾರ ಮಾಡ್ಕೊಂಡು ಬಂದೀವಿ. ಆದ್ರ ದುರ್ದೈವದಿಂದ ಈ ಬಾರಿ ಬೆಳಗಾವಿ ಲೋಕಸಭಾ ಕ್ಷೇತ್ರ ಗೆದ್ದೀವಿ, ಚಿಕ್ಕೋಡಿ ಕ್ಷೇತ್ರವನ್ನು ನಾವು ಕಳ್ಕೊಂಡಿದ್ದೀವಿ. ಅದರ ಬಗ್ಗೆ ಅವಲೋಕನ ಸಭೆ ಆಗೈತಿ ಏನು ಗೊತ್ತಿಲ್ಲ, ಆಗಿಲ್ಲ. ಬೆಂಗಳೂರಿನಾಗ ಆಗೈತಿ, ಆದ್ರೆ ಪೈಲಾ ದಿವಸ ಅಲ್ಲಿ ಐತಿ, ನೆಕ್ಸ್ಟ್ ಡೇ ಅದು ಅವಲೋಕನ ಸಭೆ ಆಯ್ತು. ಆದ್ರೆ ಅವಲೋಕನ ಸಭೆ ಆದ್ಮೇಲೆ ಇದು ಆಪರೇಷನ್ ಆಗಬೇಕಿತ್ತು. ಹಂಗ ಬಿಟ್ಟರೆ ಸಮಸ್ಯೆ ಆಗ್ತದೆ. ಒಂದ್ಸಲ ಯಾವಾಗ ರೋಗ ಹಿಡಿದ ಮೇಲೆ ಆ ರೋಗ ಹೋಗ್ಬೇಕಾದ್ರೆ.
ಆಪರೇಷನ್ ಆಗಬೇಕು, ಎಲ್ಲ ಅವಲೋಕನ ಸಭೆ ಆಗಬೇಕು. ಅದು ಆಪರೇಷನ್ ಆಗಿ ಅದಕ್ಕೆ ಕಾರಣ ಏನಂತ ತಿಳ್ಕೊಂಡು ಆ ದುರುಸ್ತಿ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ಏನಾಗೈತಿ, ನಾವು ಹಂಗ ಬಿಟ್ಟು ತಿಳ್ಕೊಂಡಿವಿ, ಆ ರೋಗ ದುರುಸ್ತ ಆಗೋದಿಲ್ಲ. ಅದು ರೋಗ ಹಂಗ ಉಳಿದು ಮುಂದಿನ ಸಲ ಅದ ಸಮಸ್ಯೆ ಬರುತ್ತೆ. ಅದಕ್ಕೆ ಈ ಅವಲೋಕನ ಸಭೆ ಒಳಗೆ ಏನೇನು ಕಾರಣಪ್ಪ, ಏನೇನು ಬಂದು ಎಲ್ಲಾ ಕಾರಣ ದುರುಸ್ತ ಆಗಬೇಕು. ಯಾಕಂದ್ರೆ ನಮ್ಮ ಕಡೆ ಮಹಾನಗರ ಪಾಲಿಕೆ ಎಲೆಕ್ಷನ್, ನಿಮ್ ಕಡೆ ಜಡ್ಪಿ ಬಂದು, ಪಿಪಿ ಬಂದು, ತಾಲೂಕಾ ಪಂಚಾಯತ್ ಎಲ್ಲ ಎಲೆಕ್ಷನ್ ಸಮೀಪ ಆಗಿ ಬಂದ ಈ ಸಮಸ್ಯೆಯನ್ನು ಪರತ್ ರಿಪೀಟ್ ಆಗಬಾರ್ದು. ನಾವೆಲ್ಲರೂ ಕೂಡ ನೋಡಬೇಕು. ಇಷ್ಟು ಒಳ್ಳೆ ವಾತಾವರಣ ಇದ್ದಾಗ ನಾವು ಮಾಡ್ಕೊಂಡೆವು. ಯಾರು ಒಳ್ಳೆ ವಾತಾವರಣ ಹೇಳ್ತೇವಂದ್ರೆ, ಮೋದಿಜಿಯವರು ಕೆಲಸ ಮಾಡಿ ನೋಡಿದ ಮೇಲೆ ನಮ್ಮ ಕ್ಷೇತ್ರ ಬೆಳಗಾವಿಯಲ್ಲಿ ನಾವು 1,78,000 ಲೀಡ್ ಕೊಟ್ಟಿದ್ರು. ಎಷ್ಟು? 1,78,000. ನಾವು ಏನ್ ಬರ್ಕೊಂಡೆವು, ಯಾವ ಪರಿಸ್ಥಿತಿಯಲ್ಲಿ ಅಲ್ಲೇ 1,78,000 ಕೊಟ್ಟೇವು ತಿಳ್ಕೊಳ್ರಿ. ಎದುರು ಯಾರಿದ್ರು, ದುಡ್ಡು ಒಂದು ಹೆಂಗ್ ಖರ್ಚು ಮಾಡಿದ್ರು, ಏನ್ ಪರಿಸ್ಥಿತಿ ಆಯ್ತು, ಬಡವನಜಿ ಮೇಡಮ್ ನಾವೆಲ್ಲರೂ ಕೂಡ ಇದ್ದ ಪರಿಸ್ಥಿತಿ ಏನೇನು ನಾವು ಬೇರೆ ತಗೊಂಡೇವ, ಚರ್ಚಾ ಬೇರೆ. ಈ ಬಾರಿ ನಾವು ಗೆಲ್ತೇವೆ ಎಂದು ಇಂಥ ಪರಿಸ್ಥಿತಿ ಇದ್ದಾಗ ಸನ್ಮಾನ್ಯ ಪ್ರಧಾನಿ ಮೋದಿಜಿಯವರು ಮಾಡಿದ ಕೆಲಸ ನೋಡಿ ಕಾರ್ಯಕರ್ತ ನಿಮ್ಮಂತಾಗ ಕಾರ್ಯಕರ್ತ ಬೆನ್ನ ಹತ್ತಿ ಸೌಂದರ್ಯ ಬಿಟ್ಟು ಎಲ್ಲಾ ಕಡೆ ಬೀಳ್ಕೊಂಡಿರು. ಹಿಂದಿನ ಸಲ ಬೈ ಎಲೆಕ್ಷನ್ ಸ್ವಲ್ಪ ಕಡೆ ನಾವು ಲೀಡ್ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ವಿಶೇಷವಾಗಿ ಉತ್ತರ ಕ್ಷೇತ್ರ, ನಮ್ಮ ಕ್ಷೇತ್ರದಲ್ಲಿ ಕೊಟ್ಟೆವು 8,000 ನಾವು ಲೀಡ್ ಕಮ್ಮಿ ಇದ್ದೆವು. ಆದ್ರೆ ಈ ಬಾರಿ 3,000 ಲೀಡ್ ಕೊಟ್ಟೆವು. ಅಂದ್ರೆ ನಾವು ಕೊಟ್ಟೆ ಹಣ ಕೊಡಲಿಲ್ಲ. ಯಾಕಂದ್ರೆ ಸನ್ಮಾನ್ಯ ಮೋದಿಜಿಯವರು ಕೆಲಸ ಮಾಡಿ ಜನರು ವೋಟ್ ಹಾಕಿದ್ದಾರೆ. ಒಂದ್ ದಿವಸ ಪೈಲಾದಂತ ನಾಳೆ ವೋಟಿಂಗ್ ಅದ, ಇವತ್ತು ನಮ್ಮ ಕಡೆ ಚರ್ಚಾ ಅಂದ್ರೆ ಏನಾಗ್ತೈತಿ, ಏನ್ ಹೇಳಾಗ್ತಿಲ್ಲ. ಆದ್ರೆ ಯಾವಾಗ ಮುಂಜಾನೆ 6:30 ವೋಟಿಂಗ್ ಲೈನ್ ಅಲ್ಲಿ ಹೋಗಿದ್ದೀವಿ, ಅವಾಗ ಜನರು ಬ್ಯಾನ್ ಹಾಕಿ ಹೋಗ್ತಾರೆ. ಬ್ಯಾನ್ ಹಾಕಿ ಅಂದ್ರೆ ಹೆಂಗಂದ್ರ ನಾವು ತಿಳ್ಕೊಂಡಿಲ್ಲ, ಅಷ್ಟು ಮಂದಿ ಜನರು ಹೊರಗೆ ಬಂದು ಬ್ಯಾನ್ ಹಾಕಿ ಆ ದಿವಸ ಭಾರತೀಯ ಜನತಾ ಪಾರ್ಟಿ ಸಲುವಾಗಿ, ಸನ್ಮಾನ್ಯ ಮೋದಿ ಸಲುವಾಗಿ ಹೋಗ್ಬೇಕು. ಹೀಗಾಗಿ ಈ ಕಡೆ ಹಾಗಾಗಿಲ್ಲ. ನೀವೆಲ್ಲ ಕಾರ್ಯಕರ್ತರು ದುಡಿದಿರಿ, ಎಲ್ಲ ನೋಡಿದ್ವಿ ನಾವು ಪರಿಸ್ಥಿತಿ ಏನು, ಆದ್ರೆ ಗೆಲ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ಕಾರಣ ಏನು ಅಂತ ನೀವು ತಿಳ್ಕೋಬೇಕು, ಅವಲೋಕನೆ ಆಗ್ಬೇಕು ಮತ್ತು ಅಭ್ಯಾಸ ಮಾಡಿ ಅದರ ಮೇಲೆ ಬರುವ ಕಾಲದಲ್ಲಿ ಅದರ ಪರಿಣಾಮ ಉಳಿಬಾರ್ದು. ಮತ್ತೆ ನಮ್ಮ ಕಡೆ ಹುಮ್ಮಸ್ ಬರ್ಬೇಕು.
ಆಗ ಬರೋ ಕಾಲದಲ್ಲಿ ಯಾವುದೋ ಎಲೆಕ್ಷನ್ ಬಂದ್ರೆ ನಾವು ಕಳ್ಕೋಬಾರದು, ಎಲ್ಲ ಕೂಡಿ ನಾವು ಪ್ರಯತ್ನ ಮಾಡ್ಬೇಕಂತ ನಾವು ಅಪೇಕ್ಷೆ ಇದ್ದೀವಿ. ಯಾವುದೋ ಪರಿಸ್ಥಿತಿ ನೋಡಿ, ಇವತ್ತಿನ ಪರಿಸ್ಥಿತಿ ನಾಳೆ ಇರುವುದಿಲ್ಲ, ನಾಳೆಯ ಪರಿಸ್ಥಿತಿ ನಾಳೆ ಇರುವುದಿಲ್ಲ. ಇದು ಬಹಳ ಕಡೆ ನೋಡಿದೆವು. ಆಗ ನಮ್ಮ ಅಪೇಕ್ಷೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಏನಿತ್ತು, 400 ಪಾರ್ ಅಂತ ನಾವು ಎಲ್ಲ ಕಡೆ ಮಾತಾಡಿದ್ವು. ಅದು 400 ಪಾರ್ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ಕಾರಣ ಅಂತ ಹೇಳ್ತೀವಿ, ಭಾರತೀಯ ಜನತಾ ಪಾರ್ಟಿ ಈ ಬಾರಿ ಕೆಲಸ ಮಾಡಿ ನೋಡಿದ್ರೆ 100% ಇಡೀ ದೇಶದಲ್ಲಿ ನಾವು 400 ಪಾರ್ ಆಗ್ಬೇಕಿತ್ತು. ಆಗಿಲ್ಲ ಅಂದ್ರೆ ನಾವು ಕಾರ್ಯಕರ್ತರು ತಳಮಟ್ಟಕ್ಕೆ ಹೋಗಿ ಮೋದಿ ಕೆಲಸ ಮಾಡಿದ್ರು ಮುಚ್ಚಲಿಕ್ಕೆ ಈ ಸಾಧ್ಯ ಆಗಿಲ್ಲ. ನಮ್ಮ ಕ್ಷೇತ್ರ ಅಷ್ಟಲ್ಲ, ಇಡೀ ದೇಶದ. ಹೀಗಾಗಿ ಇಂಥ ಪರಿಸ್ಥಿತಿ ಆದ್ರೆ ಮೂರನೇ ಸಲ ಪ್ರಧಾನಿ ಮೋದಿ ಈ ದೇಶದ ಪ್ರಧಾನಿ ಆದ್ರು. ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇನ್ನೊಂದ್ಸಲ ನಮ್ಮ ದೇಶದ ಪ್ರಧಾನಿ ಹೆಂಗ್ ಬೇಕು ಅಂತ ಪ್ರಧಾನಿ ಸಿಕ್ಕರು. ಆದ್ರೆ ಬರೋ ಕಾಲದಲ್ಲಿ ಬಹಳ ಸೀರಿಯಸ್ ನಾವೆಲ್ಲ ತಿಳ್ಕೋಬೇಕು. ಈ ಕ್ಷೇತ್ರದಲ್ಲಿ ಯಾವ ಪರಿಸ್ಥಿತಿನಲ್ಲಿ ನಾವು ಕಳ್ಕೊಂಡಿವಿ ಅಂತ ಪರಿಸ್ಥಿತಿ ಮುಂದೆ ಬರೋ ಕಾಲ ಉಳಿಬಾರ್ದು ಅಂತ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಮೋದಿಜಿ ಅವರು ಪ್ರಧಾನಿ ಮೂರನೇ ಬಾರಿ ಆದ್ಮೇಲೆ ರಷ್ಯಾಗೆ ಹೋದ್ರು. ರಷ್ಯಾ ಒಳಗ ಅತಿ ಉಚ್ಚ ಅಲ್ಲಿ ಪ್ರಶಸ್ತಿ ಅವ್ರು ಕೊಟ್ಟರು. ಪ್ರಧಾನಿ ಮಾಡಿದ ಕೆಲಸವನ್ನು ನೀವು ನೋಡ್ಕೊಂಡ್ ಬಂದ್ರ ಕಳೆದ 70 ವರ್ಷದ ಯಾವ ಅಂತ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ವಿಶೇಷವಾಗಿ ಕಾಶ್ಮೀರ ಪ್ರಶ್ನೆ ಇರಲಿ, ರಾಮ ಮಂದಿರ ಇರಲಿ, CAA ಇರಲಿ, ರೈತರ ಪರವಾಗಿ ಕಾಯ್ದೆ ಇರಲಿ, ಸಾವಿರಾರು ಯೋಜನೆಗಳು, ಸಾವಿರಾರು ಅನೌನ್ಸ್ಮೆಂಟ್ ಆದವು. ಹೀಗಾಗಿ ಒಳ್ಳೆಯ ಕೆಲಸ ಕೇಂದ್ರದಲ್ಲಿ ಆಗುದು. ಆದ್ರೆ ಇವತ್ತು ಪರಿಸ್ಥಿತಿ ನಾನು ಹೇಳ್ತೇನೆ, ನಾನು ಒಬ್ಬ ಶಾಸಕ ಇದ್ನಿ ಲಾಸ್ಟ್, ಇಡೀ ರಾಜ್ಯದಲ್ಲಿ ಸಮಸ್ಯೆ ಅಂದ್ರೆ ಭ್ರಷ್ಟಾಚಾರ ಬಿಟ್ಟು ಏನೂ ಇಲ್ಲ. ನಾವೇನು ಪೂಜಾ ಮಾಡಿದೀವಿ 50 ವರ್ಷ, ನಾವು ಪೂಜಾ ಮಾಡಿ ಈ ಕೆಲಸ ಮಾಡೋದು. ಆದ್ರೆ ಏನು ದುಡ್ಡು ನಮ್ಮ ಸರ್ಕಾರ ಇದ್ದಾಗ ಬಂದಿತ್ತು, ಆ ಎಲ್ಲಾ ದುಡ್ಡು ವಾಪಸ್ ತಗೊಂಡ. ನಿಯರ್ ಅಬೌಟ್ 25,000 ಕೋಟಿಗಿಂತ ಜಾಸ್ತಿ ಅಮೌಂಟ್ ಇತ್ತು, ಎಲ್ಲ ವಾಪಸ್ ಲೆಟರ್ ಕೊಟ್ಟು ತಗೊಂಡ, ಹಣ ತಗೊಂಡಿಲ್ಲ. ನಮ್ಮ ಕಡೆ ಲೆಟರ್ ಇದ್ದಿದ್ದ ಎಲ್ಲಾ ಡಿಪಾರ್ಟ್ಮೆಂಟ್ ದುಡ್ಡನ್ನು ವಾಪಸ್ ಕೊಡ್ಬೇಕು. ತಗೊಂಡು ಇಲೆಕ್ಷನ್ ಆದ್ಮೇಲೆ ಸರ್ಕಾರ ಬಂದ್ಮೇಲೆ ಸಿದ್ದರಾಮಯ್ಯ ಸರ್ಕಾರ ಅನೌನ್ಸ್ ಮಾಡಿ ಎಲ್ಲಾ ದುಡ್ಡು ವಾಪಸ್ ತಗೊಂಡು. ಒಂದ್ ವರ್ಷ 1.5 ವರ್ಷ ಆಗಿ ಬಂದು ಶಾಸಕರು ಹೇಳ್ಯಾರ, ನನ್ನ ಅನ್ಸಿದ ಅವ್ರದ್ದು ಶಾಸಕರು ಫಂಡ ಬಂದಿದೆ, ಡೆವಲಪ್ಮೆಂಟ್ ಕೆಲಸ ಬಿಟ್ಟು ನೀವು ಅವರು ಕೊಡುವುದು ಅನುದಾನವನ್ನು ದುಡ್ಡನ್ನು ಕೊಡ್ತಾರ, ಅದನ್ನೇ ಇವತ್ತು ಕರ್ಕೊಂಡಿಲ್ಲ. ಡೆವಲಪ್ಮೆಂಟ್ ಶೂನ್ಯ ಡೆವಲಪ್ಮೆಂಟ್ ಇವತ್ತು ಪರಿಸ್ಥಿತಿ.
ನಶೀಬ್ ಈ ಬಾರಿ ಮಳೆ ಇಲ್ಲ. ನಾವು ಯಾವಾಗ 2019 ಮಳೆ ಬಂತ ಅಂತ ಮಳೆ ಬಂದ್ರೆ ಇವರು ಸಿದ್ದರಾಮಯ್ಯ ರಾಜ್ಯ ಬಿಟ್ಟು ಓಡೋಗ್ತಾರ. ಎಲ್ಲಿಂದ ದುಡ್ಡು ಕೊಡೋದು? ಈ ಚಿಕ್ಕೋಡಿ ಭಾಗ ಏನ್ ಪರಿಸ್ಥಿತಿ 2019 ಸನ್ಮಾನ್ಯ ಯಡಿಯೂರಪ್ಪ ಅವರು 8 ಸಲ ಬಂದ್ರು. 8 ಸಲ ಬಂದು ಒಂದ್ ಮನೆ ಬಿದ್ರೆ 5 ಲಕ್ಷ ಕೊಟ್ರು. ಒಂದು ಮನೆ ಬಿದ್ರೆ 5 ಲಕ್ಷ ಕೊಟ್ರು ಅಂತ ಅನೌನ್ಸ್ಮೆಂಟ್ ಮಾಡೋರು ಸನ್ಮಾನ್ಯ ಯಡಿಯೂರಪ್ಪ ಅವರು. ಇವತ್ತು ಪರಿಸ್ಥಿತಿ ನೋಡಿ, ಇವತ್ತು ಯಾಕೆ ಕೆಟ್ಟ ಪರಿಸ್ಥಿತಿ ಅಂತಂದ್ರೆ ಒಂದು ಡ್ರೈನೇಜ್ ಮಾಡ್ಲಿಕ್ಕೆ ಅವಕಾಶ ಆಗೋದು, ಒಂದ್ ಯಾವ ಒಬ್ಬ ಸರ್ಕಾರ ನಾವು ದುಡ್ಡು ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಇವತ್ತು ಮತ್ತೆ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಇಲ್ಲ. ನಮ್ ಕಡೆ ಬಸ್ ನಲ್ಲಿ ಸಮಸ್ಯೆ ಅಂತ ಹೇಳ್ತೀವಿ, ಹೆಂಗಸರ್ ಕೂಡ್ಲಿಕ್ಕೆ ಜಾಗ ಇಲ್ಲ, ಹೆಂಗಸರ್ ಏನ್ ಗಾಡಿ ಹತ್ತಲಿಕ್ಕೆ ಜಾಗ ಇಲ್ಲ. ಅದ ಬಿಟ್ಟು ವಿದ್ಯಾರ್ಥಿಗಳು ಬಸ್ ಇಲ್ಲ. ಯಾಕಂದ್ರೆ ಹೊಸ ಬಸ್ ತರಲಿಕ್ಕೆ ದುಡ್ಡಿಲ್ಲ, ಹಳೆ ಬಸ್ ರಿಪೇರಿ ಮಾಡ್ಲಿಕ್ಕೆ ದುಡ್ಡಿಲ್ಲ. ಎಲ್ಲಾ ಬಸ್ಸಸ್ ಕಟ್ ಆಫ್ ಮಾಡಿ ಏನ್ ಯೋಜನೆ ಕೊಡ್ತಾರೆ. ಇವತ್ತು ನನ್ನ ಮನೆ ಬಿಲ್ ಹೇಳ್ತೀನಿ, ಪೈಲ ಜೀರೋ ಬಂದದ, ಮತ್ತೆ 2 ವರ್ಷ ಬಂತು. ಅಂದ್ರ ಇವೆಲ್ಲ ಗೋಲ್ಮಾಲ್ ಸರ್ಕಾರ ಆಗ್ಬಿಟ್ಟಿದೆ. ಅದಕ್ಕೆ ನಾವು ಎಲ್ಲ ತಿಳ್ಕೋಬೇಕು. ಆ ಪ್ರಕಾರ ಮುಂದಿನ ದಿನಚರಣೆಯಲ್ಲಿ ಇವತ್ತು ನೀವು ನೋಡಿದ್ರಿ ಭ್ರಷ್ಟಾಚಾರದಲ್ಲಿ ವಾಲ್ಮೀಕಿ ಒಂದ್ ಎಷ್ಟು ವರ್ಷ 77,000 80. ನನ್ನ ಸಮಸ್ಯೆ ಇಲ್ಲ, ಮರಾಠಿ ಇದೇ ಸಮಸ್ಯೆ. 187 ನೋಡ್ರಿ, 187 ಅಮೌಂಟ್ 1,000 2,000 ಟ್ರಾನ್ಸ್ಫರ್ ಮಾಡಬಹುದು. ಈಗ ಹೆಂಗ್ ಟ್ರಾನ್ಸ್ಫರ್ ಮಾಡಿರ್ಬೇಕು, ಎಷ್ಟು ಡೇರಿಂಗ್ ಇರ್ಬೇಕು, ಅಧಿಕಾರಿ ಹೆಂಗಿರ್ಬೇಕು, ಮಂತ್ರಿಗಳು ಹೆಂಗಿರ್ಬೇಕು, ಇದು ದೊಡ್ಡ ಕಥೆ ಅನಿಸಿದ್ರು. ಈಗ ಕೇಳಿ ಹಚ್ಚಿ ಬಂದೆ, ನೀವು ಡೈರೆಕ್ಟ್ ಟ್ರಾನ್ಸ್ಫರ್ ಹೆಂಗ್ ಮಾಡ್ಬೋದು? ಮತ್ತ ಅವ್ ಪಾಪ ಅವರು ಯಾರು ಆತ್ಮಹತ್ಯೆ ಮಾಡ, ಆತ್ಮಹತ್ಯೆ ಸಿಟಿ ಒಳಗೆ ಬರುವಂತ ಹೊರಗೆ ಹೋಗಿಲ್ಲ, ಇಲ್ಲ ಸಮಸ್ಯೆ ಆಗ್ತದೆ. ಈಗ ಸಿದ್ದರಾಮಯ್ಯ ನಾವು ದುಡ್ಡು ವಾಪಸ್ ತರ್ತೇವೆ ಅಂತ ಅವು ಗಾಡಿ ಬಿಡಿ, ಹೊಸ ಹೊಸ ಗಾಡಿ ತಗೊಂಡು ಬಂಗ್ಲೆಗಳು ಖರೀದಿ ಮಾಡ್ಯಾರ, ಅವು ಡೈರೆಕ್ಟ್ ಟ್ರಾನ್ಸ್ಫರ್. ಮತ್ತ ಅವನ ಮೇಲೆ ಕೇಸ್ ಹಾಕ್ತೀವಿ. ಸರ್ಕಾರ ಅವರು ಮಂತ್ರಿ ಮೇಲೆ ಇವತ್ತ FIR ಮಾಡಿಲ್ಲ, ಅವ್ರು ಜೈಲ್ ಹೋಗುವ ಕಾರಣ ಇಡಿಯಿಂದ ಜೈಲ್ ಹೋಗ್ಯಾರ. ಸರ್ಕಾರದಿಂದ ಯಾವುದೋ ಪರಿಸ್ಥಿತಿ ಕೇಸ್ ಹಾಕಿಲ್ಲ, ತಿಳ್ಕೊಳ್ಳಿ ಅವರು. ಇವ್ರು ಯಾರು ಸರ್ಕಾರ ನಾವು ಕೇಸ್ ಹಾಕಿದ್ದೀವಿ ಜೈಲಿ, ಅವ್ರು ಜೈಲ್ ಹಾಕಿಲ್ಲ. ಲಾಸ್ಟ್ ಕೇಂದ್ರದಿಂದ ಇಡಿ ಬಂದು ಅವ್ರು ಅರೆಸ್ಟ್ ಮಾಡಿದ್ದಾರೆ.
ಅಂದ್ರ ಈ ಭ್ರಷ್ಟಾಚಾರ ನೋಡಿದ ಮೇಲೆ ನೋಡ್ರಿ, 1 ಕೋಟಿ 2 ಕೋಟಿ ಮೇಲೆ ನೀವು ಸ್ವತಂತ್ರ ಆಗಿ ಏನೇ ಸಹಿ ಮಾಡಿ ಕಳಿಸ್ಬೋದು. ಮುಖ್ಯಮಂತ್ರಿ ಸಹಿ ಇಲ್ಲ ಅಂತ ಇಂತಹ ದೊಡ್ಡ ಅಮೌಂಟ್ ಟ್ರಾನ್ಸ್ಫರ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಕೂಡ ಇಷ್ಟು ದೊಡ್ಡ ಹಗರಣ ಮಾಡಿದ್ದಾರೆ. ಮತ್ತು ಮತ್ತು ನಾಲ್ಕು ಹಗರಣಗಳು ಇನ್ನೂ ಹೊರಗೆ ಬರತ್ತಾವ. ಅದನ್ನು ನಾವು ಬರೋ ಕಾಲದಲ್ಲಿ ನಾವು ಫಾಯ್ದೆ ತಗೋಬೇಕು, ಅದು ಅಡ್ವಾಂಟೇಜ್ ತಗೋಬೇಕು. ಭಾರತೀಯ ಜನತಾ ಪಾರ್ಟಿ ನೋಡ್ರಿ, ನಮ್ಮ ಸರ್ಕಾರ ಇದ್ದಾಗ ನಮ್ಮ ಕಡೆ ಹನುಮಾನಗರ ಒಬ್ಬ ಕಾಂಟ್ರಾಕ್ಟರ್ ಸೂಸೈಡ್ ಮಾಡ್ತಾರೆ, ಯಾರಿಗೂ ಹೆಸರು ಬರ್ದಿಲ್ಲ, ಏನು ಹೇಳಿಲ್ಲ, ಅವನು ಸೂಸೈಡ್ ಮಾಡ್ತಾರೆ. ಇಲ್ಲಿ ಮಂತ್ರಿಗಳು ಮತ್ತು ಆಫೀಸರ್ಗಳ ಹೆಸರು ಬೇಕಾಗ ಇವ್ರು ಮಾಡಿದ ತಪ್ಪಲೆ ನನ್ನ ಸಮಸ್ಯೆ ಅಂತ ಆತ್ಮಹತ್ಯೆ ಮಾಡತ್ತೆ ಅಂತ ಹೇಳ್ತಾರ. ಆದ್ರ ಇನ್ನ ತನಕ ಯಾವುದೋ ಆಕ್ಷನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾಲದಲ್ಲಿ ಅವರು ಸ್ಟ್ರೈಕ್ ಮಾಡೋದು ಎಲ್ಲ ನೋಡಿದ್ರೆ ಇಡೀ ರಾಜ್ಯದಲ್ಲಿ ಸಮಸ್ಯೆ ಮಾಡ್ಬಿಟ್ರು. ಇವತ್ತು ನಾವು ಅದೇ ಮಾಡ್ಬೇಕು. ಇನ್ನು ಬಹಳಷ್ಟು ಹಗರಣಗಳು ಹೊರ ಬರ್ತಾವ. ಯಾವುದೂ ಡೆವಲಪ್ಮೆಂಟ್ ಆಗುದಿಲ್ಲ, ಅದು ಸತ್ಯ ಇದು. ಎಲ್ಲಿ ತನಕ ಗ್ಯಾರಂಟಿ ಯಶಸ್ವಿ ಆಗುದಿಲ್ಲ ಅಲ್ಲಿ ತನಕ ಎಲ್ಲ ದುಡ್ಡುಗಳು ಅಲ್ಲೇ ಹೋಗುದು. ಆ ಗ್ಯಾರಂಟಿ ಒಳಗನ ದುಡ್ಡು ಸಿಗಲ್ಲ ಅಂತ ಹೇಳ್ಬೇಕು. ನಿನ್ನೆ ವಿಧಾನಸಭಾ ಒಳಗ ಅಂಡ ತೋರ್ಸಕ್ ಶುರು ಮಾಡ್ರು ಮಂತ್ರಿಗಳು. ಅಂದ್ರೆ ಹೇಗೆ ಸಪ್ಲೈ ಮಾಡ್ತಾರ ಅವು, ಆ ಹೇಗೆ ಅದಾವ ಈ ತತ್ತಿಗಳು 8-8 ದಿವಸ ಹಿಂದಿನ ದಿವಸ 5-15 ದಿವಸ ಹಿಂದಿನ ತತ್ತಿಗಳು ಅದಾವ. ಅಲ್ಲೇ ಭ್ರಷ್ಟಾಚಾರ ಇದೆ ಅಂತ. ಹೀಗಾಗಿ ಬರುವ ಕಾಲದಲ್ಲಿ ನಾವು ಬಹಳಷ್ಟು ಅಲರ್ಟ್ ಇರಬೇಕು. ಹೋರಾಟಗಳು ಬಹಳಷ್ಟು ಕೊಡ್ತಾರೆ, ನೀವು ಬೇಜಾರಾಗ ಹೋಗ್ಬೇಡ. ಈಗ ಬರುವ ಕಾಲದಲ್ಲಿ ದಿನ ಹೋರಾಟ ಕೊಡೋದು, ಎಷ್ಟ್ ಸಲ ಹೋರಾಟ ಮಾಡ್ತಾರೋ, ದಿನ ಏನೇನ್ ಬರತ್ ಕಳ್ಸಾತಾರೋ, ನಮ್ಮ ಸಮಸ್ಯೆ ಆಗಲ್ಲ, ಹಿಂಗಿಲ್ಲ, ಹಿಂಗ್ ಮಾಡೋದಕ್ಕೆ ಏನು ಪರ್ಯಾಯ ಇಲ್ಲ. ಮತ್ತೆ ಈ ಸರ್ಕಾರ ಎಷ್ಟು ದಿವಸ ಉಳಿದೈತಿ, ಎಷ್ಟು ದಿವಸ ಕಂಟಿನ್ಯೂ ಮಾಡ್ತಾರೆ, ಅದೇ ಹೇಳ್ತಾರೆ. ಅದೇ ಈ ದುರ್ಗ ಕಾಯ್ದೆ ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದು, ಯಾಕಂದ್ರೆ ಅಲ್ಲಿ ಕೂತಿರ್ತಾರ. ಅದಕ್ಕೆ ತಮ್ಮೆಲ್ಲರೂ ಏನ್ ಕೇಳ್ಕೊಳ್ಳಿ ಅಂದ್ರೆ, ಈಗ ಆ ಹೋದು ಬರುವ ಕಾಲದಲ್ಲಿ ಯಾವುದೋ ಎಲೆಕ್ಷನ್ ಬಂದ್ರೆ ನಾವು ಎದುರಿಸ್ಬೇಕಂತ ಎಲ್ಲ ತಯಾರಿ ಮಾಡಿ ಅಂತ ಹೇಳಿ ನಾನು ಯಾರು ಮಾತು ಧನ್ಯವಾದಗಳು.
ತಮಗೆಲ್ಲರಿಗೂ ಮೊದಲು ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ನಾವೆಲ್ಲರೂ ಈ ದೇಶದ ಎಲ್ಲ ಕಾರ್ಯಕರ್ತರು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡುವಲ್ಲಿ ಎಲ್ಲರೂ ಯಶಸ್ವಿ ಆದರು.
ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದು ಬಹಳ ಅವಶ್ಯಕತೆ ಇತ್ತು. ಅದಕ್ಕೆ ಎಲ್ಲರೂ ಪ್ರಯತ್ನ ಮಾಡಿ ಅವ್ರನ್ನ ಮಾಡಿದ್ರು. ಇಲ್ಲಿ ನಾವು ಈ ಕ್ಷೇತ್ರದಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನ ಕಳ್ಕೊಂಡಿರ್ಬೋದು, ಸೋತಿರ್ಬೋದು. ಆದ್ರೆ ದೇಶದಲ್ಲಿ ನಾವೇನೋ ಒಂದು 400 ಪಾರ್ ಅಂತ ಹೇಳಿ ಒಂದು ಮಾಡ್ತಾ ಇದ್ವಿ, ಒಂದು ಪ್ರೊಪಗಾಂಡ ಇತ್ತು. ಅದರಲ್ಲಿ ಒಂದು ನಾವೆಲ್ಲ ಕಾರ್ಯಕರ್ತರು ಆತ್ಮವಿಶ್ವಾಸಕ್ಕಿಂತ ಅತಿ ಆತ್ಮವಿಶ್ವಾಸವನ್ನ ಹೊಂದ್ಕೊಂಡ್ವಿ. 400 ದಾಟ್ತೈತೆ ಅಂತ ಹೇಳಿ ನಾವೆಲ್ಲರೂ ಸಾಕಷ್ಟು ಮೈ ಮರೆತು, ಮೈ ಮರೆಯುವ ಕಾರಣದಿಂದ ಕೂಡ ನಾವು ಸಾಕಷ್ಟು ನಮ್ಮ ಕ್ಯಾಂಡಿಡೇಟ್ ಇರ್ಬೋದು, ಪಾರ್ಟಿ ಇರ್ಬೋದು, ನುಕ್ಸಾನ ಆಯಿತು. ಆದ್ರೆ ದೇಶದಲ್ಲಿ ಪೂರ್ಣ ಬಹುಮತ ಕೂಡ ನಾವು NDA ಬಂತು. ಆದ್ರೆ ಪೂರ್ಣ ಭಾರತೀಯ ಜನತಾ ಪಾರ್ಟಿ ಹೋದ ಸಲ ಏನ್ ಪರ್ಫಾರ್ಮೆನ್ಸ್ ಆಯಿತು, ಆ ಪರ್ಫಾರ್ಮೆನ್ಸ್ ಈ ಸಲ ಆಗಲಿಲ್ಲ. ಅವಲೋಕನಗಳ ಆದವು, ಅನಿಲ್ ಜಿ ಅವರು ಹೇಳಿದ್ರು. ಈ ಅವಲೋಕನ ಮೂಲಕ ನಾವು ಎಲ್ಲೆಲ್ಲಿ ಏನೇನು ತಪ್ಪಿದೀವಿ, ಯಾಕೆ ಸೋಲ ಅನುಭವಿಸ್ತಾ ಇದ್ದೀವಿ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಹೆಚ್ಚಿನ ಅಧ್ಯಯನಗಳನ್ನು ಮಾಡಿ ಅವನ್ನೆಲ್ಲ ಸುಧಾರಿಸ್ಕೊಳ್ಬೇಕು. ಸುಧಾರಿಸ್ಕೊಂಡು ಬರುವ ಯಾವುದೇ ಎಲೆಕ್ಷನ್ ಇರಲಿ, MP ಇರ್ಲಿ, ZP ಇರ್ಲಿ, ಮತ್ತೆ ಯಾವ್ದ ಈ ನಗರ ಪಾಲಿಕೆ ಎಲೆಕ್ಷನ್ಗಳಿರ್ಬೋದು, ಪಟ್ಟಣ ಪಂಚಾಯತಿ, ಪುರಸಭೆ ಇರ್ಬೋದು, ಯಾವ್ದು ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ತೆಗೆ ಬರುವ ಹಾಗೆ ಇವತ್ತಿನಿಂದ ನಾವೆಲ್ಲರೂ ಕ್ರಿಯಾಶೀಲರಾಗಿ, ಕಾರ್ಯಕರ್ತರಾಗಿ ಸಂಘಟನೆಯನ್ನು ಮಾಡಬೇಕು. ಮಾಡಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಈ ನಮ್ಮ ಕ್ಷೇತ್ರದಲ್ಲಿ ಪುಟಿದೇಳಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡ್ತೀನಿ. ಅದರ ಜೊತೆ ಸಾಕಷ್ಟು ಈ 10 ವರ್ಷಗಳಲ್ಲಿ ನಾವು ಹೇಳಬೇಕು ಅಂದ್ರೆ ಸಮಯ ಸಾಲದಿಲ್ಲ ಅಷ್ಟೇ ಕೆಲಸ ಕಾರ್ಯಗಳು ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಅವು ಜನರಿಗೆ ಕೂಡ ತಲುಪ್ತಾ ಇದ್ದಾವೆ. ಆದ್ರೆ ವೋಟ್ ಆಗಿ ಪರಿವರ್ತನೆ ಸಾಕಷ್ಟು ಕಡೆ ಆಗಲಿಲ್ಲ. ಯಾಕೆ ಆಗ್ಲಿಲ್ಲ ಅನ್ನೋದ್ರ ಬಗ್ಗೆ ನಾವು ಅಧ್ಯಯನ ಮಾಡಬೇಕು. ಮತ್ತು ಪ್ರತಿಯೊಂದು ಮತದಾರರಿಗೆ ನಾವು ಮುಟ್ಟಿ ಅದರ ಮನವರಿಕೆಯನ್ನ ಮಾಡಿ ನಾವು ಮತದಾರರ ಪರಿವರ್ತನೆ ಮಾಡುವ ಪ್ರಯತ್ನ ಈ ಬರುವ ಕಾಲದಲ್ಲಿ ಮಾಡಬೇಕು. ನಾವು ಸಂಘಟನೆಯನ್ನ ಇನ್ನಷ್ಟು ಬಲಪಡಿಸಲು ನಾವೆಲ್ಲರೂ ಸಕ್ರಿಯರಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ವಿನಂತಿಯನ್ನು ಮಾಡಿ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೀನಿ.